ಮಳೆಯಲ್ಲಿ ತಾನೆನೆದು ಅನ್ಯರಿಗೆ ನೆರಳಾಗಿ ತಲೆಗೆ ಸೂರಾಗಿ ನಿಲ್ಲುವ ಛತ್ರಿಗಳಿಗೆ ಭಾರಿ ಬೇಡಿಕೆ ಬಂದಿದೆ. ಮನೆಯ ಮೂಲೆ ಸೇರಿದ್ದ ಛತ್ರಿಗಳು ಧೂಳು ಕೊಡವಿಕೊಂಡು ಹೊರ ಬಂದರೆ ರಸ್ತೆ ಬದಿಯಲ್ಲಿ ಮಾರುತ್ತಿರುವ ಬಣ್ಣ ಬಣ್ಣದ ಛತ್ರಿಗಳು ಜನರನ್ನ ಆಕರ್ಷಿಸುತ್ತಿವೆ. ಹಾಗಿದ್ರೆ ಕಲರ್ಫುಲ್ ಛತ್ರಿಗಳಿಗೆ ಹೇಗಿದೆ ಡಿಮಾಂಡ್ ಅಂತೀರಾ? ಇಲ್ಲಿದೆ ನೋಡಿ.
ನಿರಂತರವಾಗಿ ಸುರಿಯುತ್ತಿರುವ ಮಳೆಯಿಂದಾಗಿ ಛತ್ರಿಗಳಿಗೆ ಬಂತು ಭಾರೀ ಡಿಮ್ಯಾಂಡ್. ಜಿಟಿ ಜಿಟಿ ಮಳೆಯಲ್ಲಿ ಜನರನ್ನು ಆಕರ್ಷಿಸುತ್ತಿವೆ ಕಲರ್ ಕಲರ್ ಛತ್ರಿಗಳು. Davanagere ಯ ವಿವಿಧ ಸರ್ಕಲ್ಗಳಲ್ಲಿ ಬಣ್ಣ ಬಣ್ಣದ ಛತ್ರಿಗಳನ್ನು ಖರೀದಿಸುತ್ತಿರುವ ಸಾರ್ವಜನಿಕರು. ಹೀಗೆ ರಸ್ತೆಯ ಇಕ್ಕೆಲಗಳಲ್ಲಿ ಸಾಲಾಗಿ ಜೋಡಿಸಿರುವ ಕಲರ್ ಕಲರ್ ಛತ್ರಿಗಳು, ಬಣ್ಣ ಬಣ್ಣದ ಛತ್ರಿಗಳನ್ನು ಖರೀದಿಸುತ್ತಿರುವ ಸಾರ್ವಜನಿಕರು. ಈ ದೃಶ್ಯ ಕಂಡು ಬಂದಿದ್ದು Davanagere ಯ ಅರುಣ್ ಥಿಯೇಟರ್ ಸರ್ಕಲ್ನಲ್ಲಿ. ಹೌದು, ಮಳೆಗಾಲ ಆರಂಭವಾಗುತ್ತಿದ್ದಂತೆ ಮನೆಯ ಮೂಲೆಯಲ್ಲಿ ಧೂಳು ಹಿಡಿಯುತ್ತಿದ್ದ ಛತ್ರಿಗಳು ಧೂಳು ಕೊಡವಿಕೊಂಡು ಹೊರಬರುತ್ತವೆ. ಮಳೆಗಾಲದಲ್ಲಿ ಛತ್ರಿಗಳು ನಮ್ಮೊಂದಿಗೆ ಹೆಜ್ಜೆ ಹಾಕಿ ನಮಗೆ ರಕ್ಷಣೆ ಕೊಡುತ್ತವೆ. ಮಳೆಯಲ್ಲಿ ತಾನೆನೆದು ಅನ್ಯರಿಗೆ ನೆರಳಾಗಿ ತಲೆಗೆ ಸೂರಾಗಿ ನಿಲ್ಲುವ ಛತ್ರಿಗಳಿಗೆ ಇದೀಗ ಭಾರೀ ಡಿಮ್ಯಾಂಡ್ ಬಂದಿದೆ. ನಗರದ ವಿವಿಧ ಸರ್ಕಲ್ಗಳಲ್ಲಿ ಬಣ್ಣ ಬಣ್ಣದ ಛತ್ರಿಗಳ ವ್ಯಾಪಾರ ಮಾಡುತ್ತಿದ್ದು, ನೋಡುಗರಿಗೆ ಆಗ ತಾನೇ ಅರಳಿದ ತಾಜಾ ಹೂವುಗಳಂತೆ ಛತ್ರಿಗಳು ಭಾಸವಾಗುತ್ತಿದ್ದು, ಛತ್ರಿಗಳ ಖರೀದಿಯಲ್ಲಿ ಸಾರ್ವಜನಿಕರು ತೊಡಗಿಕೊಂಡಿದ್ದಾರೆ.
ಹಾಂ, ಛತ್ರಿ ಸರಿ ಸರ್. ಈಗ ಮಳೆಗಾಲ ಅಲ್ಲ, ಎಲ್ಲರಿಗೂ ಉಪಯೋಗ ಆಗುತ್ತೆ. ಈಗ ತಗೊಂಡ್ರೆ ಅನುಕೂಲಕ್ಕಾಗುತ್ತೆ ಎಲ್ಲರಿಗೂ, ಮಕ್ಕಳಿಗಾಯ್ತು, ದೊಡ್ಡವರಿಗಾಯ್ತು, ವಯಸ್ಸಾದವರಿಗೆ. ಈ ಮಳೆಗಾಲದಲ್ಲಿ ಟ್ರಾಫಿಕ್ ಇರುತ್ತೆ, ಮಳೆಯಲ್ಲಿ ಬೈಕಲ್ಲಿ ತಗೊಂಬಂದು ನಿಂತಿರ್ತಾರೆ. ಸಡನ್ನಾಗಿ ಏನೋ ಟ್ರಾಫಿಕ್ ಜಾಮ್ ಆಯಿತು, ಮಳೆಗಾಲ, ಮಳೆ ಎಲ್ಲ ತೊಯ್ಸ್ಕೊಂಡು ಮಕ್ಳು ಇರ್ತಾರೆ, ಹಿಂದ್ಗಡೆ ಹೆಣ್ಮಕ್ಳು ಇರ್ತಾರೆ, ಎಲ್ಲರಿಗೂ ವಯಸ್ಸಾದವ್ರು ಇರ್ತಾರೆ, ಎಲ್ಲರಿಗೂ ಅನುಕೂಲ ಆಗುತ್ತೆ ಇದು ಛತ್ರಿ ತಗೊಂಡ್ರೆ. ಸೈಜು ದೊಡ್ಡದಾಗಿದೆ, ಕೆಲವು ಚಿಕ್ಕವು ಇರ್ತವೆ. ಚಿಕ್ಕವು ಇದ್ರೂ ಅಷ್ಟೇನು ಬರೇ ಒಂದು ಇಬ್ಬರು ಒಬ್ರಿಗಾಗುತ್ತೆ ಅಷ್ಟೇ. ಇದು ಮಾತ್ರ 2-3 ಜನಕ್ಕಂತೂ ಅನುಕೂಲ ಇಲ್ಲ. ಬೈಕಲ್ಲಿ ಹೋಗೋಕಾರನು ಹಿಂದೆ ಫೋಲ್ಡ್ ಆದ್ರೂ ಏನು ತೊಂದರೆ ಇಲ್ಲ, ಎಲ್ಲ ಕರೆಕ್ಟ್ ಇದೆ. ಮಕ್ಕಳು ಮರಿ, ತಂದೆ, ವಯಸ್ಸಾದವರಿಗೆ ಎಲ್ರಿಗೂ ಅನುಕೂಲ ಇದೆ.
ಮಳೆ ಹೆಚ್ಚಾಗುತ್ತಿದ್ದಂತೆ ಕೊಡೆಗಳಿಗೂ ಬೇಡಿಕೆ ಹೆಚ್ಚಾಗಿದೆ. ವಿವಿಧ ನಮೂನೆಯ ಕೊಡೆಗಳು ಮಾರುಕಟ್ಟೆಗೆ ಲಗ್ಗೆ ಇಟ್ಟಿವೆ. ವಿವಿಧ ಭಾಗಗಳಿಂದ ಆಗಮಿಸಿದ ನಗರದ ಪ್ರಮುಖ ರಸ್ತೆಯಲ್ಲಿ ಕೊಡೆಗಳನ್ನು ಮಾರುತ್ತಿದ್ದು, ಜನರು ತಮಗೆ ಇಷ್ಟವಾದ ಕೊಡೆಗಳನ್ನು ಖುಷಿಯಿಂದ ಖರೀದಿ ಮಾಡುತ್ತಿದ್ದು, ಮಾರಾಟ ಗರಿಗೆದರಿದ್ದರೆ ಜಿಟಿ ಜಿಟಿ ಮಳೆಯ ನಡುವೆ ಬಣ್ಣ ಬಣ್ಣದ ಕೊಡೆಗಳು ಎಲ್ಲರನ್ನೂ ತಮ್ಮತ್ತ ಆಕರ್ಷಿಸುತ್ತಿವೆ.
ಹಾಂ, ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ. ಭಾಳ ಜನ ಬಂದು ಒಯ್ತಾ ಇದ್ದಾರೆ. ನಾವು ನೋಡ್ತಾ ಇದ್ದೇವಲ್ಲ, ಇಲ್ಲಿ ಎದುರಿಗಿರೋದು ನಮ್ಮದು.
ಚೆನ್ನಾಗಿದೆ ಕ್ವಾಲಿಟಿ. ಬಂದು ಬಂದು ಜನ ಬಂದು ತಗೊಂಡು ಹೋಗ್ತಿದ್ದಾರೆ. ಹೆಣ್ಮಕ್ಳು ಎಲ್ಲ ಮಕ್ಳು ಮರಿಗೆ ಅನುಕೂಲ ಆಗ್ತೈತೆ ಅಂತಂದು ಮಳೆ ಬಂದಾಗ ಅನುಕೂಲ ಇದೆ, ಚೆನ್ನಾಗಿದೆ. ಪಾಪ ಅವರು ಒಂದು ತಿಂಗಳಾತು ವ್ಯಾಪಾರ ಮಾಡಕತ್ತು, ಹುಬ್ಳಿಯಿಂದ ಮಾಲ್ ತಂದು ತಂದು ಮಾರ್ತಾ ಇದ್ದಾರೆ. ಅವ್ರಿಗೂ ಒಂದು 50 ರೂಪಾಯಿ ಸಿಗ್ತೈತಿ ಅಂತಂದು ಖುಷಿ ಆಕತಿ. ಪಾಪ ಮಕ್ಕಳು, ಸಣ್ಣ ಸಣ್ಣ ಮಕ್ಕಳು ಮರಿ ಎಲ್ಲ ಕರ್ಕೊಂಬಂದು ಒಳ್ಳೆ ವ್ಯಾಪಾರ ಮಾಡ್ತಾಯಿದ್ದಾರೆ. ಆದಷ್ಟು ಬೇಗ ಬಂದು ತಗೊಂಡು ಹೋಗ್ರಿ, ಅದಕ್ಕೇನಿಲ್ಲ. ಇಲ್ಲಿ ಕರ್ನಾಟಕ ಬೆಳಿಗ್ಗೆ ಭಾಳ ಐತೆ ಮೇಡಮ್, ವಾರಕ್ಕೆ ಒಂದು ಲೋಡ್ ಖಾಲಿ ಮಾಡ್ತಾರೆ ಮೇಡಮ್. ಛತ್ರಿ ಚೆನ್ನಾಗದಾವು, ಡಿಸೈನ್ ಡಿಸೈನ್ ಇದಾವಲ್ಲ ಛತ್ರಿ, ದೊಡ್ಡ ಸೈಜು, ಮಕ್ಕಳು ಮರಿಗೆ ಎಲ್ಲ ಅನುಕೂಲ ಆಕತಿ ಅಂತಂದು ತಗೊಂಡು ಹೋಗ್ತಾಯಿದ್ದಾರೆ.
ಒಟ್ಟಿನಲ್ಲಿ ನಿರಂತರವಾಗಿ ಸುರಿಯುತ್ತಿರುವ ಮಳೆಯಿಂದ ಛತ್ರಿಗಳಿಗೆ ಭಾರಿ ಡಿಮ್ಯಾಂಡ್ ಬಂದಿದ್ದು, ಗ್ರಾಹಕರು ಹೆಚ್ಚಾಗಿ ಛತ್ರಿಗಳನ್ನು ಕೊಳ್ಳುವತ್ತ ಮುಖ ಮಾಡಿದ್ದಾರೆ. ಮಳೆಯಲ್ಲಿ ರಂಗು ರಂಗಿನ ಕೊಡೆಗಳು ತಮ್ಮ ರಂಗನ್ನ ಮತ್ತಷ್ಟು ಹೆಚ್ಚಿಸಿಕೊಂಡಿರೋದಂತೂ ಸತ್ಯ. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ಸ್ಪಂದನ, one Kannada news, Davanagere.